ಎಲ್ಲ ಮಹಾಲಕ್ಷ್ಮಿ ತಾಯಿಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಒಂದು ಅಫಜಲ್ಪುರ ಪಟ್ಟಣದ ಪುರಸಭೆಯ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀ ಬಸವರಾಜ್ ವಾಳಿಯವರೇ ಮತ್ತು ನಮ್ಮ ಊರಿನ ಅಫಜಲ್ಪುರ ಪಟ್ಟಣದ ಗಣ್ಯ ವ್ಯಕ್ತಿಗಳಾಗಿರುವಂತಹ ಮಾಜಿ ಪುರಸಭೆಯ ಅಧ್ಯಕ್ಷರಾಗಿರುವಂತಹ ನಮ್ಮ ಶಿವಪುತ್ರಪ್ಪ ಬುರ್ಲಿ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಕಮಿಟಿಯ ಸರ್ವ ಪದಾಧಿಕಾರಿಗಳೇ, ಈ ಒಂದು ಹಾಡಕ್ಕಿಯೊಳಗ ಭಾಗವಹಿಸಲು ಆಗಮಿಸಿರುವಂತ ಎಲ್ಲ ನಮ್ಮ ಕಲಾ ಬಳಗವೇ ಮತ್ತು ಈ ಸಮಾರಂಭದೊಳಗ ಪಾಲ್ಗೊಂಡಿರುವಂತಹ ಸಮಸ್ತ ಮಹಾಜನರೇ, ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಆಕಳಕಲ್ ಮಹಾಲಕ್ಷ್ಮಿಯ ತಾಯಿಯ ಕಾಂಡ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ನೀವೆಲ್ಲ ಬಹಳ ವೈಭವದಿಂದ ಆಚರಣೆ ಮಾಡುತ್ತಿರುವುದು ನಮಗೆ ಬಹಳ ಸಂತೋಷ ಆಗಿದೆ. ಪ್ರತಿ ವರ್ಷ ಕೂಡ ತಾವೆಲ್ಲ ಈ ರೀತಿ ಕಾಂಡ ಕಾರ್ಯಕ್ರಮ ನಿಮಿತ್ತವಾಗಿ ಹಾಡಕ್ಕಿ ಕಾರ್ಯಕ್ರಮಗಳು, ಭಜನೆ ಕಾರ್ಯಕ್ರಮ ಮಾಡುತ್ತಿರುವುದು ಬಹಳ ನಮಗೆ ವಿಶೇಷವಾಗಿರುವಂತಹ ಒಂದು ಆನಂದ ಕೊಟ್ಟವ. ಯಾಕಂತಂದ್ರೆ ಜೀವನದೊಳಗೆ ಏನೂ ಇಲ್ಲ, ನಾವು ತಿಳ್ಕೊಂಡಂಗ ಜೀವನದೊಳಗೆ ನೆನಪಿಟ್ಕೊಳ್ರಿ, ಜೀವನದೊಳಗೆ ಏನೂ ಇಲ್ಲ. ಅನಿತ್ಯಾಣಿ ಶರೀರಾಣಿ ವಿಭೋ ನೈವ ಶಾಶ್ವತಃ. ಜೀವನದೊಳಗೆ ಯಾವುದೂ ಶಾಶ್ವತವೇ ಇಲ್ಲ, ಶಾಶ್ವತವಾದುದಲ್ಲ ಅಂತ ಹೇಳ್ತಾರೆ ಶಾಸ್ತ್ರ. ನಾವೇನ್ ತಿಳ್ಕೊಂಡಿದೀವಿ, ನಾವು ಗಳಿಸ್ಬೇಕು, ನಾವು ಮನಿ ಗಳಿಸ್ಬೇಕು, ಹೊಲ ಗಳಿಸ್ಬೇಕು, ನಮ್ಮ ಮಕ್ಳಿಗೆ ರೊಕ್ಕ ಇಡ್ಬೇಕು, ನಾವು ಹಾಂಗ್ ಮಾಡ್ಬೇಕು, ನಾವು ಶ್ರೀಮಂತ ಅನ್ಸೋಬೇಕು, ನಾವು ಶ್ರೀಮಂತಿಕೆಯಿಂದ ಜೀವನ ಮಾಡ್ಬೇಕಂತ ಏನ್ ಅನ್ಸ್ಕೊಂಡ್ರು ಕೂಡ ಎಲ್ಲ ಇಲ್ಲಿ ಬಿಟ್ಟು ಹೋಗ್ಬೇಕಾಗ್ಯದ. ಖಾಲಿ ಹಾತ್ಸೆ ಆಯೇ ಖಾಲಿ ಹಾತ್ಸೆ ಜಾಯ ಅಂತ ಹೇಳನವ. ಬರುವಾಗಲೂ ಬತ್ತಲೆ, ಹೋಗುವಾಗಲೂ ಬತ್ತಲೆ, ನಿನ್ನ ನಡೆಯುವುದು ಕತ್ತಲದ ಕತ್ತಲ್ ನಿವಾರಣೆ ಮಾಡೋ ಸಲುವಾಗಿ ಧರ್ಮ ಸಮಾರಂಭಗಳು, ದೇವರು ಆಶೀರ್ವಾದ ಬೇಕಾಗುತ್ತೆ. ದೇವರ ಆಶೀರ್ವಾದ ಇಲ್ಲದ ಜಗತ್ತಿನೊಳಗೆ ಏನೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ದೇವರು ಬಹಳ ದೊಡ್ಡವನ. ಅದ್ರ ಸಲುವಾಗಿ ಮನೆಯೊಳಗ ಅತ್ತಿಯನ್ನ ಬಹಳ ಪ್ರೀತಿಯಿಂದ ಕಾಣ್ರಿ, ಸೊಸೆಯನ್ನ ಬಹಳ ಪ್ರೀತಿಯಿಂದ ಕಾಣ್ರಿ, ಮಾವನನ್ನ ಬಹಳ ಪ್ರೀತಿಯಿಂದ ಕಾಣ್ರಿ, ಪ್ರತಿಯೊಬ್ಬರನ್ನ ಪ್ರೀತಿಯಿಂದ ಕಾಣುವುದೇ ಇದು ಜೀವನ ಅಂತ ಹೇಳ್ತಾರೆ. ಹಿರಿಯರಿಗೆ ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಹಿರಿಯರಿಗೆ ಯಾರ ಮನೆಯೊಳಗ ಹಿರಿಯರಿಗೆ ಗೌರವ ಕೊಡಂಗಿಲ್ಲ, ಆ ಮನೆಯೊಳಗ ದೇವರ ವಾಸಸ್ಥಾನ ಇರಂಗಿಲ್ಲ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಜೀವನ ನಶ್ವರದ, ಯಾವಾಗ ಬರ್ತದ ಗೊತ್ತಿಲ್ಲ. ನೀರಿನ ಮೇಲೆ ಗುಳ್ಳಿ ಇದ್ದಂಗದ. ಎಲ್ಲಿ ತನಕ ಜೀವನ ಇರ್ತೀವಿ ಅಲ್ಲಿ ತನಕ ಒಳ್ಳೇದ್ ಕೆಲಸ ಮಾಡ್ರಿ, ಇನ್ನೊಬ್ಬರ ಬಗ್ಗೆ ಒಳ್ಳೇದ್ ಮಾತಾಡ್ರಿ, ಇನ್ನೊಬ್ರಿಗೆ ಕೆಟ್ಟ ಮಾಡುವಂತ ಗುಣಗಳು ಮಾತಾಡ್ಬೇಡ್ರಿ. ಯಾರು ಇನ್ನೊಬ್ರಿಗೆ ಒಳ್ಳೇದ್ ಆಗ್ತದಂತಂದ್ರೆ ಅವ್ರಿಗೆ ಒಳ್ಳೇದ್ ಬಯಸ್ರಿ, ಕೆಟ್ಟ ಬಯಸಾಕ್ ಹೋಗ್ಬೇಡ್ರಿ. ನಮ್ ಪರಿಸ್ಥಿತಿ ಏನಾಗ್ಯದಂತಂದ್ರೆ ಯಾರಾದ್ರೂ ಒಂದ್ ಎರಡು ಅಂತಸ್ತ್ ಮನಿ ಕಟ್ಟಿದ್ರ ಮುಗೀತು. ರಾತ್ರಿ ಟೈಮ್ನೊಳಗ ಅವ್ರ ಮನ್ಯಾಗ ರಾತ್ರಿ ಹೋಗಿ, ರಾತ್ರಿ ಈ ಮನ್ ನಮ್ಮ ಮನೆಯಿಂದ ಅವ್ರ ಮನ್ಯಾಗ ಎರಡು ಲಿಂಬೆಹಣ್ಣು ಒಗದ್ರೆ ನಮಗ್ ಸಮಾಧಾನ ಆಗ್ಯದ.
ಅಂಥವು ಮಾಡಾಕ್ ಹೋಗ್ಬೇಡ್ರಿ. ಇನ್ನೊಬ್ರು ಯಾರಿಗಾದ್ರು ದೊಡ್ಡ ಶ್ರೀಮಂತಿಕೆ ಬರ್ತದೆ ಅಂತಂದ್ರೆ ಅದು ಅವ್ರು ಮಾಡಿರುವಂತ ಕರ್ಮ ಫಲ ಅದು. ಅದ್ರ ಸಲುವಾಗಿ ನಾವು ಕೂಡ ಅವ್ರಂಗ ದುಡಿಯೋಣ, ನಾವು ಕೂಡ ಅವ್ರಂಗ ದುಡಿಯೋಣ, ನಮ್ಮ ದೇವರ ಆಶೀರ್ವಾದ ಯಾವತ್ತು ಇರ್ತದ ಅಂತ ತಿಳ್ಕೊಂಡು ನೀವು ಜೀವನ ಮಾಡ್ರಿ, ದುಡಿರಿ, ನಿಮಗೂ ಕೂಡ ದೊಡ್ಡ ಶ್ರೀಮಂತಿಕೆ ಕೂಡ ಬರ್ತದೆ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮ್ಗೆಲ್ಲ ತಿಳಿಸಿ, ನಿಜವಾಗಿ ಕೂಡ ಧರ್ಮ ಏವ ಸಮಸ್ತಾನಂ ದುಃಖಾನಂ ಶಮನೌಷಧ ಅಂತ ಹೇಳ್ತಾರ. ಧರ್ಮ ಎಲ್ಲಿರ್ತದಲ್ಲಿ ದುಃಖ ಇರಂಗಿಲ್ಲ ಅಂತ ಶಾಸ್ತ್ರ ಹೇಳ್ತದ. ನಮ್ಮ ದುಃಖ ನಿವಾರಣೆ ಆಗ್ಬೇಕಾದ್ರ ನಾವು ಧರ್ಮವಂತರ ಆಗ್ಲೇಬೇಕಾಗ್ತದೆ ಎಂಬ ಮಾತನ್ನ ತಿಳಿಸಿ, ಅನ್ನದಾನವನ್ನು ಎಲ್ಲಾ ಪ್ರತಿಯೊಬ್ಬರು ಕೂಡ ದಾನವನ್ನು ಮಾಡ್ಬೇಕು. ಈ ಹೋಗೋ ಟೈಮ್ನೊಳಗೆ ಏನೂ ತೆಗೆದುಕೊಂಡು, ನಾ ಹೇಳಿದ್ನಿ, ಏನೂ ತೆಗೆದುಕೊಂಡು ಹೋಗಂಗಿಲ್ಲ. ನೀವೆಲ್ಲ ಇವನ್ ಹೆಸರು ಕೇಳ್ರಿ, ಯಾರ ಹೆಸರ? ಅಲೆಕ್ಸಾಂಡರ್ ಹೆಸರು ಕೇಳ್ರಿ ನೀವೆಲ್ಲ. ಅಲೆಕ್ಸಾಂಡರ ಇಡೀ ಜಗತ್ತು ಗೆದ್ದ. ಜಗತ್ತಂದ್ರೆ 90% ಜಗತ್ತು ಗೆದ್ದ. ಅವನ ಜಗತ್ತಿನೊಳಗ, ಅವನ ರಾಜ್ಯದೊಳಗ ಸೂರ್ಯ ಮುಳುಗ್ತಾ ಇರ್ಲಿಲ್ಲ. ಸೂರ್ಯ ಹೆಂಗ್ ಮುಣಗಂಗಿಲ್ಲ ಅಂತ ಅನ್ಬೋದು ನೀವು. ಈಗ ಇವತ್ತಿನ ದಿವಸ ಈಗ ಭಾರತ ದೇಶದೊಳಗೆ 12:30 ಆಗ್ಯದ ಈಗ ಟೈಮ್. ಅಮೇರಿಕದೊಳಗ ರಾತ್ರಿ ಎಟ್ಟಾಗ್ಯದ? 11 ಆಗ್ಯದ ಈಗ. ಅಲ್ಲಿ ಕತ್ಲದ, ಇಲ್ಲಿ ಬೆಳಕದ. ಹಂಗ ಅವನ ರಾಜ ದರ್ಬಾರ್ ಏನಿತ್ತಪ್ಪ ಅಂತಂದ್ರೆ ಎಲ್ಲಾ ಕಡೆ ಎಲ್ಲಿ ಸೂರ್ಯ ಮುಳುಗಂಗಿಲ್ಲ ಎಲ್ಲಾ ಕಡೆ ಇತ್ತದ. ಇಲ್ಲಿ ಸೂರ್ಯ ಮುಳುಗಿದ್ರೆ ಅಲ್ಲಿ ಸೂರ್ಯ ಓಪನ್ ಇರ್ತಿದ್ದ. ಅಷ್ಟು ಜಗತ್ತ ಗೆದ್ದಿದವ. ಅವನ ಅಂತ್ಯಕಾಲ ಬಂತು. ಯಾರ್ದು? ಅಲೆಕ್ಸಾಂಡರ್ ಅಂತ್ಯಕಾಲ ಬಂತು. ಅಂತ್ಯಕಾಲ ಬಂದ ಟೈಮ್ನೊಳಗ ಅವನಿಗೆ ಕಣ್ಣ ನೀರು ಬರಾಕತ್ತು. ಡಾಕ್ಟರ್ ಕರೆದ, ಡಾಕ್ಟರ್ ಕರೆಸದ. ಡಾಕ್ಟರ್ ಅಂದ, ನೋಡ್ರಿ ಮಹಾರಾಜರೇ, ನೀವು ಬಹಳ ಒಂದೇ ದಿವಸ ಉಳಿತೀರಿ, ಮುಂದೆ ಉಳಿಯಂಗಿಲ್ಲ ಅಂತಂದವ. ಬಾಳ ಅಳಾಕತ್ತವ. ಅಳಾಕತ್ತ ನಂತರ ಏನಾಯ್ತು ಅಂತಂದ್ರೆ, ಅವ ಗಳಿಸಿರುವಂತ ಖಜಾನೆಗೆ ಹೋದ. ಇಷ್ಟೆಲ್ಲ ಖಜಾನೆ ಒಳಗ ಮುತ್ತು ಬಂಗಾರ ಇದ್ದು, ರತ್ನ ಇದ್ದು, ಬಂಗಾರ ಇತ್ತು, ಎಲ್ಲ ಇತ್ತು. ನೋಡ್ ಅಳಾಕತ್ತ. ಯಾಕೆ ಅಳಾಕತ್ತಂದ್ರೆ ಇವೆಲ್ಲ ಬಿಟ್ಟು ಹ್ಯಾಂಗ ಹೋಗ್ಲಿ ಅಂತಂದವ. ಸಾವಿರ ಸಾವಿರ ರಾಜರನ್ನ ಸೋಲಿಸಿನಿ, ಲಕ್ಷಾಂತರ ಜನರ ಕೊಲೆಯನ್ನು ಮಾಡಿನ, ಎಲ್ಲಾ ಜಗತ್ತನ್ನ ಗೆದ್ದಿನಿ, ಇಷ್ಟೆಲ್ಲ ಎದ್ರ ಸಲ ಗೆದ್ದಿನಿ? ಸಂಪತ್ತು ಗಳಿಸಬೇಕು, ಆಸ್ತಿ ಗಳಿಸಬೇಕು, ರೊಕ್ಕ ಗಳಿಸಬೇಕು, ಭೂಮಿ ಗಳಿಸಬೇಕು. ಹೇಳ್ತಾರಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೆಣ್ಣಿಗಾಗಿ ಸತ್ತವರ ಕೋಟಿ, ಮಣ್ಣಿಗಾಗಿ ಸತ್ತವರ ಕೋಟಿ, ಹೊನ್ನಿಗಾಗಿ ಸತ್ತವರ ಕೋಟಿ ಅಂತ ಹೇಳ್ಯಾರ. ನಿನಗಾಗಿ ಒಬ್ರು ಸತ್ತಿಲ್ಲ ಅಂತ ಹೇಳಿದ್ರು ಅವರು ಶರಣರು. ಹಂಗ ಭೂಮಿ ಎಷ್ಟೆಲ್ಲಾ ಎಷ್ಟೋ ಸಂಪತ್ತು ಗಳಿಸೋ ಸಲುವಾಗಿ ಕೊಲೆ ಮಾಡಿದ್ದ, ಎಲ್ಲಾ ರಾಜರನ್ನ ಸೆರೆ ಹಿಡಿದಿದ್ದ, ಲಕ್ಷಾಂತರ ಜನರನ್ನ ಕೊಂದಿದ್ದ. ಕೊನೆ ಟೈಮ್ನಾಗ ಅಳಾಕ್ ಶುರು ಮಾಡ್ದ. ಇಷ್ಟ ಎದಕ್ಕೆ ನಾ ಎಷ್ಟೆಲ್ಲ ಯಾಕೆ ಮಾಡೀನಿ ಅಂತಂದ್ರೆ ಈ ಸಂಪತ್ತು ಸಲುವಾಗಿ ಮಾಡಿನಲ್ಲ, ಇದೇ ಸಂಪತ್ತು ನನಗೂ ಇದೆಲ್ಲ ಬಿಟ್ಟು ಹೋಗ್ಬೇಕಾಗಿಲ್ಲ ಅಂತಂದು ಅಳಾಕತ್ತ. ಅತ್ತ ನಂತರ ಮಹಾರಾಜ ಏನ್ ಮಾಡ್ತಾನೆ, ಮಂತ್ರಿ ಕರಿತಾನ, ನೋಡು ನಾನು ನಾಳೆ ನನ್ನ ಜೀವ ಹೋಗ್ತಾ ಇದೆ, ನಾಳೆ ನನ್ನ ಜೀವ ಹೋಗ್ತದ. ಹೋದ ತಕ್ಷಣ ಏನ್ ಮಾಡಕ್ ನೀ ನನ್ನ ಮೆರವಣಿಗೆ ಮಾಡ್ಬೇಕು. ಹೆಂಗ್ ಮೆರವಣಿಗೆ ಮಾಡ್ಬೇಕಂದ್ರೆ ಎರಡೂ ಕೈಗಳನ್ನ ಹೊರಗಡೆ ಕಟ್ಟಿ ಮೆರವಣಿಗೆ ಮಾಡು. ನನ್ನ ಶರೀರ ಪೂರ್ತಿ ಪ್ಯಾಕ್ ಮಾಡು, ಕೈಗಳು ಮಾತ್ರ ಹೊರಗಡೆ ಬಿಡು. ಆಗ್ಲಂತ ವಿಚಾರ ಮಾಡಿ ಮುಂಜಾನೆ ಅವನ ಪ್ರಾಣ ಹೋಯ್ತು, ಅವನ ಮೆರವಣಿಗೆ ನಡೀತು. ಮೆರವಣಿಗೆ ನಡೆದ ಸಂದರ್ಭದೊಳಗೆ ಎರಡೂ ಕೈಗಳನ್ನು ಹೊರಗಡೆ ಮಾಡಿ ಕಟ್ಟಿದ್ರು. ಜನ ಏನಂದ್ರು, ಈ ಮಹಾರಾಜನ ಎರಡು ಕೈಗಳು ಯಾಕೆ ಹೊರಗಡೆ ಬಿಟ್ರಿ, ಯಾಕೆ ಕಟ್ಟಿದ್ರಿ ಅಂತ ಕೇಳಿದ್ರು. ಆಗ ಮಂತ್ರಿ ಹೇಳ್ದ, ಮಹಾಮಂತ್ರಿ ಹೇಳ್ದ, ನೋಡ್ ನಮ್ಮ ಮಹಾರಾಜ ಜಗತ್ತಿನ 90% ಜಗತ್ತು ಗೆದ್ದಿದ್ದ, ಸಂಪತ್ತು ಬಹಳ ಗಳಿಸಿದ್ದ, ರತ್ನಗಳು ಗಳಿಸಿದ್ದ. ಜಗತ್ತಿನೊಳಗೆ ಯಾವ ಮಹಾರಾಜರ ಬಲಕ ರತ್ನ, ಅನರ್ಘ ರತ್ನಗಳು ಯಾರು ಬಲಕ್ ಇರ್ಲಿಲ್ಲ. ಅಂತ ರತ್ನಗಳು ನಮ್ಮ ಮಹಾರಾಜನ ಬಲಕ್ಕಿದ್ದು. ನಮ್ಮ ಖಜಾನೆ ಬಹಳ ತುಂಬೆ ಅದ. ಎಲ್ಲಾ ದೇಶ ರಾಜರನ್ನ ಸದೆ ಬಡದು ಎಲ್ಲಾ ಸಂಪತ್ತು ನಮ್ಮ ಅರಮನೆಯೊಳಗದ. ಇಷ್ಟೆಲ್ಲಾ ಇದ್ರೂ ಕೂಡ ನಮ್ಮ ಮಹಾರಾಜ ಹೋಗೋ ಟೈಮ್ನೊಳಗ ಏನೂ ತೆಗೆದುಕೊಂಡು ಹೋಗಿಲ್ಲ ಅಂತ ಜನರಿಗೆ ಗೊತ್ತಾಗ್ಲಿ, ನಾ ಮಾಡಿದ ತಪ್ಪದ ಜನರಿಗೆ ಗೊತ್ತಾಗ್ಲಿ ಅಂತಂದು ವಿಚಾರ ಮಾಡ್ಕೊಂಡು ಎರಡೂ ಕೈಗಳನ್ನ ಹೊರಗಡೆ ಮಾಡಿ ಕಟ್ಟಿವಿ ಅಂತಂದು ಹೇಳಿದ್ರು. ಅಂದ್ರೆ ಹೋಗೋ ಟೈಮ್ ಒಳಗೆ ಏನು ಒಯ್ಯಂಗಿಲ್ಲ, ಇರೋ ತನಕ ಒಳ್ಳೇದ್ ಮಾಡಿ ಮಾತಾಡ್ರಿ, ಒಳ್ಳೇದ್ ಮಾತಾಡ್ರಿ, ಒಳ್ಳೇದ್ ಕೇಳ್ರಿ, ಒಳ್ಳೇದು ನೋಡ್ರಿ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ಕೆಲಸ ಮಾಡ್ರಿ. ಇಂತಹ ಸಂದರ್ಭ, ಇಂಥ ಒಂದು ಕಾರ್ಯಕ್ರಮ ದಾನವನ್ನು ಮಾಡ್ರಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪದವಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುದ್ಧಿ ಸರ್ವಜ್ಞ ಎಂಬ ಮಾತನ್ನ ಹೇಳ್ಯಾರ. ಅದ್ರ ಸಲುವಾಗಿ ಇಂಥ ಒಂದು ಕಾರ್ಯಕ್ರಮ ದಾನವನ್ನು ಮಾಡ್ರಿ. ಯಾರಾದ್ರೂ ಮನೆಗೆ ಭಿಕ್ಷುಕರು ಬಂದ್ರ ನೀವ್ ಏನು ಊಟ ಮಾಡ್ತೀರ ಅದೇ ಕೊಡ್ರಿ. ನೀವೇನ್ ಮಾಡ್ತೀರಿ? ಯಾರಾದ್ರೂ ಭಿಕ್ಷುಕರು ಬಂದ್ರ ನಿನ್ನಿಂದ ಮನಿಂದ ಕೊಡ್ತಿರಲ್ಲ, ಕಟ್ಟಿ ರೊಟ್ಟಿ ಕೊಡ್ತೀರಿ. ಕಟ್ಟಿ ರೊಟ್ಟಿ ಕೊಡಾಕ್ ಹೋಗ್ಬ್ಯಾಡ್ರಿ, ಅವರು ಮನುಷ್ಯರ ಅದಾರ. ದೇವ್ರ ಅವ್ರಿಗೆ ಬೇಡಂಗ್ ಮಾಡ್ಯಾನ, ನಮ್ಗೆ ಕೊಡಂಗ್ ಮಾಡ್ಯಾನ. ಅದ್ರ ಸಲುವಾಗಿ ಇನ್ನು ಮುಂದ ಒಂದು ಮಾತನ್ನ ಹೇಳ್ತಾ ಇದೀನಿ, ಯಾರಾದ್ರೂ ಭಿಕ್ಷುಕರು ಬಂದ್ರ ನಿಮ್ ಮನೆಯೊಳಗ ಬಿಸಿ ರೊಟ್ಟಿ ಕೊಡ್ರಿ, ನೀವ್ ಏನ್ ಊಟ ಮಾಡ್ತೀರ ಅದೇ ಕೊಡ್ರಿ, ಅದು ಡೈರೆಕ್ಟ್ ಭಗವಂತಿಗೆ ಹೋಗಿ ಮುಟ್ತದ. ಅದನ್ನ ಯಾರೂ ಕೂಡ ಮರ್ಯಾಕ್ ಹೋಗ್ಬ್ಯಾಡ್ರಿ. ಇನ್ನು ಮುಂದೆ ಯಾರೇ ಭಿಕ್ಷುಕರು ಬಂದ್ರು ಕೂಡ ಒಳ್ಳೇದು ಕೊಡ್ರಿ, ಅವರು ಮನುಷ್ಯರದರ. ಆದ್ರೆ ಕಾಲ ಕರ್ಮಗಳ ಫಲವಾಗಿ ಆ ರೀತಿ ಅವರು ತಿರುಗಾಡ್ತಾ ಇದ್ದಾರೆ. ಆ ವಿಚಾರ ಇಟ್ಟುಕೊಂಡು ನಮಗೂ ಕೂಡ ಆ ಕರ್ಮ ಬತ್ತನ ಏನು ಮಾಡ್ಲಕ್ಕಾಗಲ್ಲ. ಅದ್ರ ಸಲುವಾಗಿ ಎಲ್ಲಿ ತನಕ ಜೀವನ ಇರ್ತಾ ಇದೀವಿ ಅಲ್ಲಿ ತನಕ ಈ ಕೈಲಿ ಒಳ್ಳೇದು ಮಾಡೋಣ. ಕೊನೆ ಟೈಮ್ಳಾಗ ನಮ್ಗೆ ಉಳಿಸೋದು ಒಳ್ಳೆತನ ಮಾತ್ರ ಉಳಿಸ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ನಾವು ಒಳ್ಳೇದು ಮಾಡೋಣ, ಇನ್ನೊಬ್ಬರಿಗೆ ಉಪಕಾರ ಮಾಡುವಂತ ಕೆಲಸ ಮಾಡೋಣ. ಇಂಥ ಕಾರ್ಯಕ್ರಮದೊಳಗ ದಾನವನ್ನು ಮಾಡ್ರಿ. 1 ಕಿಲೋ ಗೋಧಿ ಕೊಡೋರಿದ್ರ 4 ಕಿಲೋ ಕೊಡ್ರಿ, 4 ಕಿಲೋ ಗೋಧಿ ಕೊಡೋರಿದ್ರ ಬೆಲ್ಲ ಕೊಡ್ರಿ, ಅಕ್ಕಿ ಕೊಡ್ರಿ, ಏನಾದ್ರೂ ಬಂದು ಸೇವೆ ಮಾಡ್ರಿ. ಇಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಯಾರಾದ್ರೂ ಒಬ್ರು ನಾವು ಅವ್ರ ಸಾಹುಕಾರ ಅಕ್ಕಿ ಕೊಟ್ರ, ಇನ್ನೊವ್ರು ಬೆಲ್ಲ ಕೊಟ್ರ, ಅವ್ರು ಕೊಟ್ರ, ಅವ್ರು ಕೊಟ್ಟಿದ್ರಿಂದ ಸಾವಿರಾರು ಜನ ಊಟ ಮಾಡ್ತಾರೆ. ಈ ಪ್ರತಿ ವರ್ಷ ಕೂಡ ನೀವು ಏನ್ ಮಾಡ್ಬೇಕಂದ್ರೆ ನಿಮ್ ಕೈಲಿ ಎಷ್ಟು ಸಾಧ್ಯ ಅಷ್ಟು ಇಂಥ ಅನ್ನದಾನ ಮಾಡೋ ಸಲುವಾಗಿ ನೀವು ದುಡ್ಡು ಕೊಡ್ಲಿಲ್ಲ ಪರವಾಗಿಲ್ಲ, ಆದ್ರೆ ದಾನವನ್ನು ಮಾಡ್ರಿ. ನೀವು ಬೆಳೆದಂತ ಗೋಧಿ ಕೊಡ್ರಿ, ನೀವು ಬೆಳೆದಂತ ಅಕ್ಕಿ ಕೊಡ್ರಿ. ಇವು ಇಂಥವು ಮಾಡೋದ್ರಿಂದ ನೀವು ಕೊಟ್ಟಂತ ಅಕ್ಕಿಯಿಂದ ಧಾನ್ಯದಿಂದ ಇಲ್ಲಿ ದಾಸೋಹ ನಡೀತದೆ, ಮಹಾಪ್ರಸಾದ. ಇಂಥ ದಾಸೋಹದೊಳಗೆ ನಾವು ಊಟ ಮಾಡಿದ್ರ ನೋಡ್ರಿ, ಮನೆಯೊಳಗೆ ಎಷ್ಟು ಪಕ್ವಾನ್ ಚಂದ ಮಾಡಿದ್ರು ಕೂಡ ಇಲ್ಲಿ ದಾಸೋಹದಾಗ ಊಟ ಮಾಡ್ದಂಗೆ ಟೇಸ್ಟ್ ಹತ್ತಂಗಿಲ್ಲ.
ಖರೆ ಅದನ್ನ ಸುಳ್ಳದ? ಇಲ್ಲಿ ದಾಸೋಹದೊಳಗೆ ನಾವ್ ಏನ್ ಚಟ್ನಿ ರೊಟ್ಟಿ ಇರ್ಲಿ, ಅದು ಅಮೃತ ಸಮಾನ ಅಂತ ಶಾಸ್ತ್ರ ಹೇಳ್ತದ. ಇಲ್ಲಿ ಊಟ ಮಾಡ್ರಿ, ನಿಮ್ಮ ಆಯುಷ್ಯ ಒಂದ್ ದಿವ್ಸನ ಆಯುಷ್ಯ ಹೆಚ್ಚಾಗ್ತದ. ಅದರ ಸಲುವಾಗಿ ಅಲ್ಲಿ ಮಠ ಮಾನ್ಯಗಳೊಳಗ, ಗುಡಿ ಗುಂಡಾರದೊಳಗ ಏನಾದ್ರೂ ಪ್ರಸಾದ ಇರೋ ಕೂಡ ಯಾರು ತಿರಸ್ಕಾರ ಮಾಡ್ಲಾರ್ದೆ ಒಂದಿಷ್ಟರ ಪ್ರಸಾದ ತಗೊಂಡು ಹೋಗುವಂತ ಕೆಲಸ ತಾವೆಲ್ಲ ಮಾಡ್ರಿ ಅಂತ ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರು, ಮಳೇಂದ್ರ ಶಿವಾಚಾರ್ಯರು ಮತ್ತು ಆಕಳಕಲ್ಲ ಮಹಾಲಕ್ಷ್ಮಿ ತಾಯಿ ನಿಮಗೆಲ್ಲ ಆಶೀರ್ವಾದ ಮಾಡಲಿ. ಈಗಾಗಲೇ ಮಳೆ ಚೆನ್ನಾಗಿ, ಬಹಳಷ್ಟು ಚೆನ್ನಾಗಿ ಬಂದದೆ. ಈಗ ಬಂದದ ಮಳಿ ಬೇಕಂತ. ಈ ಜನ ಮಳಿ ಯಾಕಾರ ಬರ್ಲತ್ತದಪ್ಪ ಅಂತಂತಿದ್ದೀವಿ ನಾವು. ಆದ್ರೆ ಈಗ ಏನಾಗ್ಯದ, 15 ದಿವಸ ಆಯ್ತು ಮಳಿ ಇಲ್ಲ. ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ದಿವಸನೊಳಗೆ ಮಳಿ ಬಹಳ ಚಂದ ಬರ್ತದೆ, ಯಾರು ಕೂಡ ವಿಚಾರ ಮಾಡ್ಕೊಡು ಹೋಗ್ಬೇಡ್ರಿ ಎಂಬ ಮಾತನ್ನ ತಿಳಿಸಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಇರಲಿ. ಕಾಲಕ್ಕೆ ಮಳಿ ಬರಲಿ, ಮಳಿ ತಕ್ಕಂತೆ ಬೆಳೆ ಚೆನ್ನಾಗಿ ಬರಲಿ, ಬೆಳೆ ಬಂದಿದ್ದಕ್ಕ ಬೆಲೆ ಕೂಡ ಚೆನ್ನಾಗಿ ಬರಲಿ. ಒಟ್ಟ ರೈತನಿಗೆ ಯಾವುದೇ ಕಷ್ಟಗಳು ಬರಬಾರ್ದು. ರೈತನ ಪರವಾಗಿ ಭಗವಂತ ಯಾವತ್ತೂ ಕೂಡ ಆಶೀರ್ವಾದ ಮಾಡಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ, ಶಾಂತಿ, ಶಾಂತಿ.